ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಜನಾರ್ದನಾಯ ನಮಃ. ಪರಮಪೂಜ್ಯ ಕಾವಂದರ ಹಾಗೂ ಮಾತೃಶ್ರೀ ಅಮ್ಮನವರ ಪಾದಕಮಲಗಳಿಗೆ ವಂದಿಸುತ್ತ, ಎಸ್ ಡಿ ಎಂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಯಾವತ್ತಿಗೂ ಹೊಸತನವನ್ನು ಬಯಸುತ್ತೆ. ರೋಗಿಗಳ ರೋಗ ನಿವಾರಣೆಗಾಗಿ ಏನಾದರೂ ಒಂದು ಹೊಸತನವನ್ನ ಕಂಡುಕೊಳ್ತಾ, ಇವತ್ತು ವಿಶ್ವ ಫಿಸಿಯೋಥೆರಪಿ ಡೇ. ಈ ದಿನವೂ ಕೂಡ ನಾವೊಂದು ಹೊಸತನವನ್ನು ಬಯಸ್ತಿದ್ದೇವೆ. ನಮ್ಮೆಲ್ಲರ ಪ್ರೀತಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಶ್ರೀಯುತ ಜನಾರ್ದನ್ ಸರ್ ಅವರ ನೇತೃತ್ವದಲ್ಲಿ ಫಿಸಿಯೋಥೆರಪಿ ವಿಭಾಗದಲ್ಲೂ ಕೂಡ ಹೊಸತನವನ್ನು ಬಯಸಿ ವಿಶ್ವ ಫಿಸಿಯೋಥೆರಪಿ ಡೇ ಪ್ರಯುಕ್ತ ಇವತ್ತು ಉಚಿತ ವಿಶೇಷ ಶಿಬಿರ ಕೂಡ ನಮ್ಮ ಎಸ್ ಡಿ ಎಂ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಇವತ್ತು ನಡೆಯಲಿಕ್ಕಿದೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮ ಜೊತೆ ಇದ್ದಾರೆ ನಮ್ಮೆಲ್ಲರ ಪ್ರೀತಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ ಶ್ರೀಯುತ ಜನಾರ್ದನ್ ಸರ್ ಅವರು. ಅವರನ್ನ ಎಲ್ಲರ ಪರವಾಗಿ ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇನೆ. ಇವರಿಗೆ ಆಸ್ಪತ್ರೆಯ ಎಚ್ ಆರ್ ಡಿ ವಿಭಾಗದ ಶ್ರೀಮತಿ ಸೌಮ್ಯ ಮ್ಯಾಮ್ ಅವರು ಹೂಗುಚ್ಛ ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ. Yes, thank you. ಅದೇ ತರ ನಮ್ಮೆಲ್ಲರ ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ನೆಚ್ಚಿನ ಎಲ್ಲರ ಪ್ರೀತಿ ಪಾತ್ರರಾದ ನಮ್ಮ ಆಸ್ಪತ್ರೆಯ ಫಿಸಿಯೋಥೆರಪಿಸ್ಟ್ಗಳು ಸನ್ನಿಧಿ ಜೈನ್ ಹಾಗೂ ಪ್ರೀತಮ್ ಅವರು ವಿಶೇಷವಾಗಿ ಕಾಳಜಿಯಿಂದ ಎಲ್ಲ ಇಲ್ಲಿಗೆ ಬರುವ ರೋಗಿಗಳಿಗೆ ವಿಶೇಷವಾಗಿ ಫಿಸಿಯೋಥೆರಪಿಯನ್ನ ಮಾಡ್ತಿರ್ತಾರೆ. ಬಹಳ ಮೆಚ್ಚುಗೆ ಗಳಿಸಿದ್ದಾರೆ ಕೂಡ. ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಸನ್ನಿಧಿ ಮೇಡಮ್ ಹಾಗೂ ಪ್ರೀತಮ್ ಸರ್. ಸನ್ನಿಧಿ ಮೇಡಮ್ಗೆ ಆಸ್ಪತ್ರೆಯ ಪಿಸಿಸಿ ವಿಭಾಗದ ಮುಖ್ಯಸ್ಥೆ ಶ್ರೀಮತಿ ಹೇಮಾ ಅವರು ಹೂಗುಚ್ಛ ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು. Thank you. ಅದೇ ತರ ಪ್ರೀತಮ್ ಸರ್ ಅವರಿಗೆ ಈ ಒಂದು ವಿಶೇಷ ಶಿಬಿರವನ್ನ ಪ್ರಾರಂಭಿಸೋಸ್ಕರ ನಮ್ಮ ಆಸ್ಪತ್ರೆಯ ಪಿ ಆರ್ ಒ ಆಗಿರುವಂತ ಶ್ರೀಯುತ ಸುಮಂತರಾಯ್ ಅವರು ಕೂಡ ಕಾರಣ. ಅವರನ್ನು ಅವರು ಪ್ರೀತಮ್ ಅವರಿಗೆ ಹೂಗುಚ್ಛ ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ. Thank you. ಅದೇ ತರ ಇಲ್ಲಿ ನೆರೆದಿರುವಂತಹ ಎಲ್ಲ ನನ್ನ ಸಹೋದ್ಯೋಗಿ ಬಂಧುಗಳು ಹಾಗೂ ಮಾಧ್ಯಮ ಮಿತ್ರರವರಿಗೂ ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಮುಂದೆ ದೀಪವನ್ನ ಪ್ರಜ್ವಲಿಸುವುದರ ಮುಖಾಂತರ ಈ ಫಿಸಿಯೋಥೆರಪಿ ಡೇದ ವಿಶೇಷ ಶಿಬಿರಕ್ಕೆ ಚಾಲನೆಯನ್ನು ಕೊಡಬೇಕಾಗಿ ಸರ್ ಅವರ ಹತ್ರ.
ಲೇಡೀಸ್ ಎಲ್ಲ ಒಂದು ಕಡೆ, ಜೆಂಟ್ಸ್ ಎಲ್ಲ ಒಂದು ಕಡೆ, ಎಲ್ಲ ಕೈ ಹಂಗೆ ಹಿಡ್ಕೊಳ್ಳಿ, relax.
Yes, thank you. ದೀಪವನ್ನು ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಂತ ವೇದಿಕೆ ಮೇಲೆ ಗಣ್ಯರಿಗೆ ಹಾಗೂ ಎಚ್ ಒಡಿಗಳಿಗೆ ಈ ಬಗ್ಗೆ ನಮಗೆಲ್ಲರಿಗೂ ಒಂದೆರಡು ಹಿತನುಡಿಗಳನ್ನು ಆಡಬೇಕಾಗಿ ಸನ್ನಿಧಿ ಮೇಡಮ್ ಅವರ ಹತ್ರ ಕೇಳ್ಕೊಳ್ತಿದ್ದೆ.
Om Shri Manjunathaya Namaha. Good morning everyone, whoever assembled here. And I would like to thank, thank uh, our beloved M D sir for giving us an opportunity to conduct a camp on behalf of World Physiotherapy Day. So ಇಲ್ಲಿ ತುಂಬ ಜನಕ್ಕೆ ಫಿಸಿಯೋಥೆರಪಿ ಅಂದರೆ ಏನು ಅಂತ ಗೊತ್ತಿರಲಿಕ್ಕಿಲ್ಲ. So I just want to brief about physiotherapy. So physiotherapy is not just about exercise or pain relieving. It's, it's about helping people to move better and heal, uh, recover faster and live their life, healthier life. Whether it's a child with developmental needs or an adult with, uh, who is recovering from an injury, or, uh, or an elderly person or an elderly person uh, who want to be an independent. So physiotherapy helps all the age groups, from the child to an elderly person. Our goal as a physiotherapist uh, is not only just to treat pain, it's about to find out the cause of the pain and treat the cause of the pain. So through this, through this camp, uh, we want to spread awareness and provide, uh, and provide proper guidance and uh, show how small steps can make a big difference in the health and the quality of life. So let's celebrate this Physiotherapy Day by reminding ourselves that uh, movement, uh, movement is a medicine and physiotherapy is a way, uh, is a path to better living. So thank you.
Yes, thank you ma'am. Preetham ಅವರು.
ಓಂ ಶ್ರೀ ಮಂಜುನಾಥಾಯ ನಮಃ. ಇವತ್ತು ವರ್ಲ್ಡ್ ವಿಶ್ವ ಫಿಸಿಯೋಥೆರಪಿ ಡೇ ಇದೆ. ಸೊ ಆ ಪ್ರಯುಕ್ತ ನಮ್ಮ ಎಸ್ ಡಿ ಎಂ ಆಸ್ಪತ್ರೆಯಲ್ಲಿ ಉಚಿತ ಫಿಸಿಯೋಥೆರಪಿ ಕ್ಯಾಂಪ್ ನಡೀತಾ ಇದೆ. ಫಿಸಿಯೋಥೆರಪಿ ಬಗ್ಗೆ ನಮ್ಗೆ ಹೆಚ್ಚು ಗೊತ್ತಿಲ್ಲ, ನಾವು ನಿಜವಾಗ್ಲೂ ಆ ವಿಷಯದಲ್ಲಿ ಲೇಮೆನ್ಸೆ. ಫಿಸಿಯೋಥೆರಪಿ ಅಂದ್ರೆ ನಾವು ತಿಳ್ಕೊಂಡಿದ್ದದ್ದು ಪೇನ್ ದೂರ ಆಗತ್ತೆ ಅಥವಾ ಡಾಕ್ಟರ್ಸ್ ಅಡ್ವೈಸ್ ಮಾಡ್ತಾರೆ, ಫಿಸಿಯೋಗೆ ಬರ್ತಾರೆ, ಪೇಷಂಟ್ಸ್ ಫಿಸಿಯೋ ಮಾಡಿಸ್ಕೊಂಡು ಹೋಗ್ತಾರೆ ಅಂತ. ಬಟ್ ನಮ್ಮ ಕಣ್ಣೆದುರಿಗೆ ಒಂದು ಇನ್ಸಿಡೆಂಟ್ ನಡೆಯಿತು. ಅದೇನು ಅಂತ ಹೇಳಿದ್ರೆ, almost four years or five years ಇದೊಂದು ಬೇಬಿ ಕಂಟಿನ್ಯೂಸ್ ಫಿಸಿಯೋಥೆರಪಿಗೆ ಬರ್ತಾ ಇತ್ತು. ಬೈ ಬರ್ತ್ ಅದು ವಾಕ್ ಮಾಡ್ಲಿಕ್ಕೆ, ನಡಿಲಿಕ್ಕೆ ಆಗ್ತಾ ಇರ್ಲಿಲ್ಲ ಆ ಮಗುವಿಗೆ. ಬರುವಾಗ ಎತ್ಕೊಂಡು ಬರ್ತಾ ಇದ್ರು, ಹೋಗುವಾಗ್ಲೂ ಮಗುವನ್ನು ಎತ್ಕೊಂಡು ಹೋಗ್ತಾ ಇದ್ರು. ಬಟ್ ಕ್ರಮೇಣ ಒಂದೆರಡು ತಿಂಗಳು ಕಂಟಿನ್ಯೂಸ್ ಫಿಸಿಯೋಥೆರಪಿಗೆ ಬಂದ ಮೇಲೆ ನಮಗೆ ಗೊತ್ತಾಯ್ತು, ಆ ಮಗು ಸ್ಟೆಪ್ ಹಾಕ್ಲಿಕ್ಕೆ ಶುರು ಮಾಡಿತ್ತು, ನಡೀಲಿಕ್ಕೆ ಶುರುವಾಯಿತು. ಓ, ಆಗ ನಮಗೆ ಗೊತ್ತಾಯ್ತು ಫಿಸಿಯೋಥೆರಪಿ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅಂತ ಹೇಳಿ. ಎಷ್ಟೋ ಜನ ಸರ್ಜರಿ ಆದ್ಮೇಲೆ ಕೈ ಕಾಲು ಬಗ್ಗುದಿಲ್ಲ, ನಮಗೆ ಪೇಯ್ನ್ ಇದೆ, ಸ್ಟಿಫ್ನೆಸ್ ಇದೆ ಅಂತ ಹೇಳ್ತಾರೆ. ಬಟ್ ಫಿಸಿಯೋಥೆರಪಿಗೆ ಬಂದ ಮೇಲೆ ಅವರಿಗೆ ಆ ಪೇಯ್ನ್ ರಿಲೀಫ್ ಆಗಿ ಅವರು ನಡೆಯುವಾಗೆ ಆಗ್ತಾರೆ. ಸೊ ನಮ್ಮ ಎಸ್ ಡಿ ಎಂ ಹಾಸ್ಪಿಟಲ್ ಅಲ್ಲಿ ಫಿಸಿಯೋಥೆರಪಿ ಸ್ಟಾಫ್ಸ್ ಇಬ್ಬರಿದ್ದಾರೆ, ಅವರು ತುಂಬಾ ಚೆನ್ನಾಗಿ ಸರ್ವಿಸ್ ಅನ್ನು ಕೊಡ್ತಾ ಇದ್ದಾರೆ. ಸೊ ಯಾರಿಗಾದ್ರೂ ಈ ಮೂಲಕ ನಾನು ಕೇಳಿಕೊಳ್ಳೋದು ಇಷ್ಟೇ, ಯಾರಿಗಾದ್ರೂ ಫಿಸಿಯೋಥೆರಪಿಯ ಅಗತ್ಯ ಇದ್ರೆ ಈ ರೂರಲ್ ಏರಿಯಾದಲ್ಲಿ ನಮ್ಮ ಎಸ್ ಡಿ ಎಂ ಹಾಸ್ಪಿಟಲ್ ಅಲ್ಲಿ ಒಳ್ಳೆ ಫಿಸಿಯೋಥೆರಪಿಸ್ಟ್ ಇದ್ದಾರೆ. ನೀವು ಬಂದು ನಮ್ಮ ಸೇವೆಯನ್ನು ಸೇವೆಯಲ್ಲಿ ಪಾಲ್ಗೊಳ್ಬಹುದು ಅಂತ ಕೇಳ್ತಾ ಇದ್ದೇನೆ.
Thank you ma'am. ಮುಂದಕ್ಕೆ ಶಿಬಿರವನ್ನು ಉದ್ದೇಶಿಸಿ ನಮ್ಮ ಪ್ರೀತಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವ ಶ್ರೀಯುತ ಜನಾರ್ದನ್ ಸರ್ ಅವರು ಮಾತಾಡಬೇಕು.
ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಜನಾರ್ದನ ನಮಃ. ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಮಾತೃಶ್ರೀ ನಮ್ಮ ಅಮ್ಮನವರ ಪಾದಕಮಲಕ್ಕೆ ವಂದಿಸುತ್ತಾ, ತಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಇವತ್ತು ಆ, ವಿಶ್ವದ ಫಿಸಿಯೋಥೆರಪಿ ಡೇ. ನಮ್ಮ ಎಸ್ ಡಿ ಎಂ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನಲ್ಲಿ ಯಂಗ್ ಅಂಡ್ ಎನರ್ಜೆಟಿಕ್ ಕ್ವಾಲಿಫೈಡ್ ಇಬ್ಬರು ಫಿಸಿಯೋಥೆರಪಿಸ್ಟ್ ಇದ್ದಾರೆ, ಸನ್ನಿಧಿ ಜೈನ್ ಅಂಡ್ ಪ್ರೀತಮ್. ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ಮಾತಾಡಿದಾಗ ಫಿಸಿಯೋಥೆರಪಿ ಮತ್ತೆ ನಮ್ಮ ಮಾರ್ಕೆಟಿಂಗ್ ಆಫೀಸರ್ ಸುಮಂತ್ ಅವರು ಮಾತಾಡಿಕೊಂಡು, ಫಿಸಿಯೋಥೆರಪಿ ಡೇ ದಿವಸ ನಾವು ಫ್ರೀ ಕ್ಯಾಂಪ್ ಒಂದು ಇಟ್ಟರೆ ಚೆನ್ನಾಗಿರುತ್ತೆ ಅಂತ ಒಂದು ಸಲಹೆ ಬಂದಾಗ we have accept accepted wholeheartedly. ಎಲ್ಲರಿಗೂ ಗೊತ್ತಿದ್ದಂಗೆ ಸುಮಾರು ಮಂದಿ ಏನಂತಾರೆ, ಈಗಾಗಲೇ ನಮ್ಮ ಪಿ ಸಿ ಸಿ ಅವರು ಹೇಮಾ ಮೇಡಮ್ ಮಾತಾಡಿದಂಗೆ, ಯೂಸಲಿ ಏನ್ ಅನ್ಕೊಂತಾರೆ, ಏನೋ ಒಂದು ಆದ್ಮೇಲೆ ಮೇ ಬಿ ಫಿಸಿಕಲ್ ಕಂಡೀಷನ್ ಇರ್ಬೋದು, ಮೂಮೆಂಟ್ ರಿಸ್ಟ್ರಿಕ್ಷನ್ಸ್ ಇರ್ಬೋದು, ಪೇನ್ಸ್ ಇರ್ಬೋದು, ಆ ಟೈಮ್ನಲ್ಲಿ ಮಾತ್ರ ಫಿಸಿಯೋಥೆರಪಿ ಯೂಸ್ಫುಲ್ ಅಂತ ಅಂತ ಇರ್ತಾರೆ. ಬಟ್ ನಮಗೆ ಗೊತ್ತಿದ್ದ ಥರ ಇವನ್ ಪ್ರಿವೆನ್ಷನ್ ಅನ್ನೋದು ಅಂದರೆ ಡೈಲಿ ಕೆಲವೊಂದು ಎಕ್ಸಸೈಸ್ ಇರ್ತವೆ. ಎಸ್ಪೆಷಲಿ ನಮ್ಮ those who are sitting there for a long time, ಇದು ಬಿಲ್ಲಿಂಗ್ನಲ್ಲಿ, ನಂತರ ಸ- ನ- ಇಡೀ ದಿವಸ ನಿಂತಿರ್ತಾರೆ ಬೆಡ್ ಸೈಡ್ ಸರ್ವಿಸ್ಗೋಸ್ಕರ. Then we have other departments also, usually ten to five thirty ಕುಂತಿರ್ತೀವಿ. Posture ಇರ್ಬೋದು, ಕೂಡ ಪೋಸ್ಚರ್ ಇರ್ಬೋದು, or the length of the time they sit in particular position ಇರ್ಬೋದು, ಆ, ಇವೆಲ್ಲ ಕರೆಕ್ಟಾಗಿ ನಾವು ಅವ್ರಿಗೆ ತಿಳುವಳಿಕೆ ಇದ್ರೆ much of the may late stage ಅದನ್ನು ನಾವು ತಡೆಯೋಕ್ಕೆ ಸಾಧ್ಯತೆ ಇದೆ ಅಂತ ಫಿಸಿಯೋಥೆರಪಿ ಡಿಪಾರ್ಟ್ಮೆಂಟ್ ಅವ್ರು ಹೊಂದಿದೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಎಸ್ ಡಿ ಎಂ ಹಾಸ್ಪಿಟಲ್ನಲ್ಲಿ ಇರೋ ಈ ಇಬ್ಬರು ಫಿಸಿಯೋಥೆರಪಿಸ್ಟ್ ಸ್ಟಾಫ್ಗೆ ಸಹಿತ ಆ, ಈ ಒಂದು ಬಗ್ಗೆ ಸೆಷನ್ಸ್, ಪ್ರಾಕ್ಟಿಕಲ್ ಸೆಷನ್ಸ್ ಕೊಡ್ತಾ ಇರ್ತಾರೆ. ಇವತ್ತಿನ ದಿವಸ ಈ ಸ್ಪೆಷಲ್ ಕ್ಯಾಂಪ್ ಮಾಡ್ತಾ ಇದ್ದಾರೆ, ತುಂಬಾ ಸಂತೋಷ ಆಗ್ತಾ ಇದೆ. ಇದರಲ್ಲಿ ಕೆಲವೊಂದು ಇದರಲ್ಲಿ ಇನ್ವೆಸ್ಟಿಗೇಷನ್ಸ್ ಅದು ಇದರಲ್ಲಿ ಡಿಸ್ಕೌಂಟ್ ಸಹಿತ ಕೊಟ್ಟಿದ್ದೀವಿ, so that it encourages people to participate and benefits benefit of this camp ಅಂತ. ಇಂಥ ಒಂದು ಒಳ್ಳೆ ಪ್ರೋಗ್ರಾಮ್ ಆಯೋಜಿಸಿದ್ದಕ್ಕೆ ನಮ್ಮ ಸುಮಂತ್ ಮಾರ್ಕೆಟಿಂಗ್ ಟೀಮು, ಅವ್ರ ಸಪೋರ್ಟಿಂಗ್ ಸ್ಟಾಫ್ ಮತ್ತೆ ಅಂಡ್ ಸನ್ನಿಧಿ ಜೈನ್ ಇವರಿಗೆ ಅಪ್ರಿಸಿಯೇಷನ್ಸ್ ತಿಳಿಸ್ತಾ, ಈ ಒಂದು ಪ್ರೋಗ್ರಾಮ್ ಚೆನ್ನಾಗಿ ಆಗಲಿ, ಜನ ಒಳ್ಳೇದಾಗ್ಲಿ ಅಂತ ನಾನು ಆ ದೇವರನ್ನು ಪ್ರಾರ್ಥಿಸ್ತಾ ಇದ್ದೇನೆ. Thank you so much.
Thank you. ಈ ಉದ್ಘಾಟನಾ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಉದ್ಘಾಟನೆಯನ್ನ ಮಾಡಿದಂತ ಶ್ರೀಯುತ ಜನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವ ಶ್ರೀಯುತ ಜನಾರ್ದನ್ ಸರ್ ಅವರಿಗೆ ಧನ್ಯವಾದಗಳು. ಹಾಗೆ ಇನ್ನು ಫಿಸಿಯೋಥೆರಪಿಯನ್ನ ಮಾಡ್ಲಿಕ್ಕಿರುವಂತ ಶ್ರೀಯುತ ಸನ್ನಿಧಿ ಮೇಡಮ್ ಹಾಗೂ ಪ್ರೀತಮ್ ಅವ್ರಿಗೂ ಕೂಡ ಧನ್ಯವಾದಗಳು ತಿಳಿಸ್ತಾ, ನೆರೆದಿರುವಂತಹ ಎಲ್ಲ ಎಚ್ ಡಿಸ್ ಮತ್ತೆ ಸಿಬ್ಬಂದಿಗಳಿಗೆ ಒಂದೇ ಮಾತಿನಲ್ಲಿ ಧನ್ಯವಾದಗಳು ತಿಳಿಸ್ತಾ, ಮಾಧ್ಯಮದವರು ಕೂಡ ಅನಂತ ಅನಂತ ಧನ್ಯವಾದಗಳು ತಿಳಿಸ್ತಾ, ಎಲ್ರಿಗೂ ಎಲ್ಲರೂ ಸುಖವಾಗಿರ್ಲಿ. ಫಿಸಿಯೋಥೆರಪಿ ಅನ್ನೋದು ಒಂದು ಭಾಗ, ಆರೋಗ್ಯದಲ್ಲಿ ಒಂದು ಭಾಗ, ಅದು ಆರೋಗ್ಯವನ್ನ ಕಾಪಾಡಿಕೊಳ್ಳುವುದರಲ್ಲಿ. ಸೊ ಬಂದಿರುವಂತ ಎಲ್ಲ ಶಿಬಿರಾರ್ಥಿಗಳನ್ನು ಕೂಡ ಅವ್ರಿಗೂ ಕೂಡ ಧನ್ಯವಾದಗಳು ತಿಳಿಸ್ತಾ, ಸ್ಪೆಷಲ್ ಆಗಿ ಸುಮಂತ್ ಅವ್ರಿಗೂ ಸ್ಪೆಷಲ್ ಧನ್ಯವಾದಗಳು ತಿಳಿಸ್ತಾ, ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಪೂರ್ಣ ಚುಕ್ಕೆ ನೀಡ್ತಿದ್ದೇವೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಮಂಜುನಾಥಾಯ ನಮಃ, ಓಂ ಶ್ರೀ ಜನಾರ್ದನಾಯ ನಮಃ. ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಮಾತೃಶ್ರೀ ಅಮ್ಮನವರ ಪಾದಕಮಲಕ್ಕೆ ವಂದಿಸುತ್ತಾ, ಇವತ್ತು ವರ್ಲ್ಡ್ ಫಿಸಿಯೋಥೆರಪಿ ಡೇ. ಈ ಒಂದು ಪ್ರಯುಕ್ತ ನಮ್ಮ ಎಸ್ ಡಿ ಎಂ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನಲ್ಲಿ ಇಬ್ಬರು ಫಿಸಿಯೋಥೆರಪಿಸ್ಟ್ ಇದ್ದಾರೆ, ಪ್ರೀತಮ್ ಆ್ಯಂಡ್ ಸನ್ನಿಧಿ ಜೈನ್ ಅಂತ. ಇಬ್ಬರು ಇರೋದ್ರಿಂದ ಇವತ್ತಿನ ದಿವಸ ಒಂದು ಫ್ರೀ ಫಿಸಿಯೋಥೆರಪಿ ಕ್ಯಾಂಪ್ ಇಡುವ ಅಂತ ಒಂದು ಇದು ಐಡಿಯಾ ಬಂದಿರೋದ್ರಿಂದ ನಾವು ಇವತ್ತು ಎಲ್ಲ ಜನರಿಗೆ ಒಂದು ಫ್ರೀ ಫಿಸಿಯೋಥೆರಪಿ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಇದು ನಮ್ಮ S D M multi speciality hospital third ಫ್ಲೋರ್ನಲ್ಲಿ ಆಗ್ತಾ ಇದೆ. ಸೊ ಇವತ್ತು ಯಾರ್ಯಾರಿಗೆ ಈ ಒಂದು ಶಿಬಿರದಲ್ಲಿ ಲಾಭ ಪಡಿಬೋದು, ಅವರೆಲ್ಲ ದಯವಿಟ್ಟು ಬಂದು ಇದು ಉಪಯೋಗಿಸ್ಕೋಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಫಿಸಿಯೋಥೆರಪಿ ಅನ್ನೋದು ನಮ್ಮ ನಾವು ನೋಡಿದ್ದು there are two way. ಒಂದು ಪ್ರಿವೆನ್ಷನ್ನು, ಇನ್ನೊಂದು ಆದಮೇಲೆ ಕರೆಕ್ಷನ್ನು. ಈಗ ಆದಮೇಲೆ ಕರೆಕ್ಷನ್ ಅಂದರೆ ಈಗ ಕೆಲವೊಂದು ಮಂದಿಗೆ ಎಸ್ಪೆಷಲಿ ಆರ್ಥೋ ಸರ್ಜನ್ಸ್ ಸರ್ಜರಿ ನಡೀತಾ ಇರ್ತವೆ ಆ ಎಲುಬಿಗೆ ಸಂಬಂಧಿಸಿದಂಥ. ಆದರೂ ಏನಾಗುತ್ತೆ, ಈ ಬ್ಲಡ್ ಕ್ಲಾಟಿಂಗ್ ಆಗೋದು ಅಥವಾ ಈ ಬೋನ್ಸು ಸೆಟ್ ಆಗೋ ತನಕ ಅವ್ರಿಗೆ ಕೆಲವೊಂದು ಪ್ರಾಬ್ಲಮ್ಸ್ ಇರ್ತವೆ, ಪೇನ್ಸ್ ಇರ್ತವೆ. ಈ ಫಿಸಿಯೋಥೆರಪಿ ಇಂದ ಅವ್ರಿಗೆ ಪೇನ್ ರಿಲೀಫ್ ಆಗೋದೇ ಜೊತೆಗೆ ಅವ್ರಿಗೆ ತುಂಬ ಒಂಥರ ರಿಲೀಫ್ ಸಿಗುತ್ತೆ. ಯಾಕಂದರೆ ಸೈಂಟಿಫಿಕ್ ಆಗಿ ಮಾಡ್ತಾರೆ ಇವರು. ಮತ್ತು ನಾವು ನೋಡಿದ್ದು ಏನಂದರೆ, ಒಂದು ಸಣ್ಣ ಮಗು ಇಲ್ಲಿ must be around one and half two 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 and half three years ಮಗು ತುಂಬ ಪ್ರಾಬ್ಲಮ್ ಇತ್ತು, ನಡೆಯೋಕ್ಕೆ ಆಗ್ತಿದ್ದಿಲ್ಲ, ಯಾರ ಜೊತೆಗೆ ಮಾತಾಡ್ತಿದ್ದಿಲ್ಲ. That small girl ತುಂಬ ಪ್ರಾಬ್ಲಮ್ನಲ್ಲಿತ್ತು. ಯಾರ ಜೊತೆಗೆ ನಡೆಯೋದಂತೂ ತುಂಬ ಕಷ್ಟ ಇತ್ತು. ಆಲ್ವೇಸ್ ಅವರಮ್ಮ ಎತ್ಕೊಂಡೇ ಇರ್ಕೋಬೇಕು ಅಂತ ಅದು ಅವರು ಇವರು ನಮ್ಮ ಸ್ಟಾಫು ಚಾಲೆಂಜಾಗಿ ತೊಗೊಂಡು ಆ ಮಗುಗೆ ಸತತವಾಗಿ ಒಂದು seven to eight months regular treatment ಕೊಟ್ಟು ಆದಮೇಲೆ ಆ ಮಗು ಎಲ್ಲರ ಜೊತೆಗೆ ಮಾತಾಡೋದು, ಆ ಮಗು ಚೆಂದ ನಡೆಯೋದು, ಆ ಮಗು ಒಂದು ನಾರ್ಮಲ್ ಲೈಫ್ ಲೀಡ್ ಮಾಡೋದಕ್ಕೆ ಏನಂತ ಒಂದು ಸಾಧ್ಯತೆ ಆಯಿತು. ಸೊ ಇಂಥವು ನಾವು ಎಷ್ಟೋ ನೋಡಿದ್ವಿ, ಈವನ್ ಏಜ್ಡ್ ಆದವರು. ಮತ್ತು ಪ್ರಿವೆನ್ಷನ್ ಅಂದರೆ ಈ ಒಂದು ಲೈಫ್ ಸ್ಟೈಲ್ನಲ್ಲಿ ಸುಮಾರು ಕೆಲವೊಂದು ಮಂದಿ ಜಾಸ್ತಿ ಹೊತ್ತು ನಿಂದಿರೋದಿರಲಿ, ಜಾಸ್ತಿ ಹೊತ್ತು ಕೆಲಸ ಮಾಡ್ಬೇಕಾದ್ರೆ ಕೂತು ಇರ್ತಾರೆ. ಸೊ ಅಲ್ಲಿ ಆ ಟೈಮ್ನಲ್ಲಿ ಅವ್ರು ಕೂಡ ಒಂದು ಪೋಶ್ಚರ್ ಇರ್ಬೋದು, ಬಾಡಿ ಒಂದು ಮೂಮೆಂಟ್ಸ್ ಇರ್ಬೋದು. ಅದರಿಂದ Walking style ಇರ್ಬೋದು. ಇದರಿಂದ at a later age continuous ಅದು ಮಾಡೋದ್ರಿಂದ ಸುಮಾರು ಪ್ರಾಬ್ಲಮ್ಸ್ ಬರ್ತವೆ. ಅಂಥ ಟೈಮ್ ಫಿಸಿಯೋಥೆರಪಿಸ್ಟು ಒಂದು ಸಲಹೆ ತೊಗೊಂಡ್ರೆ ಅವರು ಸುಮಾ ನಮ್ಮ ಫಿಸಿಷ ಸಾರಿ ಫಿಸಿಯೋಥೆರಪಿಸ್ಟು ಒಂದು ಒಳ್ಳೆಯ ಸಲಹೆ ಕೊಡ್ತಾರೆ. ಅದನ್ನು ನಾವು ಪಾಟಿಸಿ ಪಾಲನೆ ಮಾಡೋದ್ರಿಂದ ಫ್ಯೂಚರ್ ಕಾಂಪ್ಲಿಕೇಶನ್ಸ್ ನಾವು ಅವಾಯ್ಡ್ ಮಾಡ್ಬೋದು. ಸೊ ಇವತ್ತು ಈ ನಡೀತಾ ಇರೋದು ಒಂದು ಫ್ರೀ ಫಿಸಿಯೋಥೆರಪಿ ಡೇ ಇದು ಕಂಪ್ಲೀಟ್ ಬೆನಿಫಿಟ್ಸ್ ಎಲ್ಲರೂ ತೊಗೋಬೇಕಂತ ಎಲ್ಲರನ್ನು ಬೇಡ್ಕೊತಾ ಇದ್ದೀನಿ. Thank you so much. And specially ನಾನು ಯು ಪ್ಲಸ್ನವ್ರಿಗೆ ತುಂಬ ತುಂಬ ಧನ್ಯವಾದಗಳನ್ನು ತಿಳಿಸ್ತೇನೆ. ಯಾಕಂದರೆ ಇವರು ನಮ್ಮ ನಾವು ಮಾಡೋ ಪ್ರತಿಯೊಂದು ಕಾರ್ಯಕ್ರಮದ ಒಳ್ಳೆ ಕಾರ್ಯಕ್ರಮ ಜನರ ತನಕ ತಲುಪಿಸ್ತಾರೆ. So special thanks to U Plus T V. Thank you so much.
ಓಂ ಶ್ರೀ ಮಂಜುನಾಥಾಯ ನಮಃ. ಎಸ್ ಡಿ ಎಂ ಆಸ್ಪತ್ರೆಯಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಸಾಕಷ್ಟು ಅಡ್ವಾನ್ಸ್ ಟ್ರೀಟ್ಮೆಂಟ್ ಆಗ್ತದೆ. ಪೇಷಂಟಿಗೆ ಟ್ರೀಟ್ಮೆಂಟ್ ಎಷ್ಟು ಮುಖ್ಯವೋ ರಿಹ್ಯಾಬಿಲಿಟೇಷನ್ ಅಷ್ಟೇ ಮುಖ್ಯ. ನಮ್ಮಲ್ಲಿ ಒಂದು ಸುಸಜ್ಜಿತವಾದ ಫಿಸಿಯೋಥೆರಪಿ ಡಿಪಾರ್ಟ್ಮೆಂಟ್ ಇದೆ. ಸ್ಪೈನಲ್ ಇಂಜುರಿ ಆಗಿರಲಿ, ಸ್ಟ್ರೋಕ್ ಆಗಿರಲಿ ಅಥವಾ I C ಯುವಿಂದ ರಿಕವರಿ ಆಗುವವರಿಗೆ ನಾವು ಉತ್ತಮ ರೀತಿಯ ಫಿಸಿಯೋಥೆರಪಿ ಮಾಡಿ ಚಿಕಿತ್ಸೆ ಅಷ್ಟೇ ಅಲ್ಲ, ಅವರಿಗೆ ರಿಹ್ಯಾಬಿಲಿಟೇಷನ್ ಕೂಡ ಇಲ್ಲಿ ನಾವು ಮಾಡ್ತೇವೆ. ಈ ನಿಟ್ಟಿನಲ್ಲಿ ಜನರಿ ಜನರಿಗೆ ತಿಳುವಳಿಕೆ ಮೂಡಿಸಲು ಒಂದು ಕ್ಯಾಂಪ್ ಮಾಡಿಸಿದ್ದೇವೆ. ಎಲ್ಲರೂ ಇದರ ಸದುಪಯೋಗ ಪಡಿಸಬೇಕಾಗಿ ವಿನಂತಿ.
The Mangala Group of Educational Institutions has been bridging the gap between education and healthcare in Mangalore. Colleges under the group have nurtured the career dreams of several students. Our students have been placed in the defense sector in India as well as in renowned hospitals worldwide. Adequate amenities are provided to the students like transport, canteens and hostels. A well-stocked library, state-of-the-art laboratories, regular skill development courses, e-library system, a vast ground with focus on co-curricular and extracurricular activities are few among the support we offer. The Mangala Group of Educational Institutions offers quality courses in nursing, paramedical sciences, allied health sciences, physiotherapy, and speech and hearing. The journey of a thousand miles starts with a single bus ride to college. Explore and experience the exceptional quality of education at Mangala Group of Educational Institutions.
ಹಬ್ಬದ ಸಂಭ್ರಮದೊಂದಿಗೆ ವಜ್ರದ ಆಭರಣಗಳ ಖರೀದಿಗೆ ಸೂಕ್ತ ಅವಕಾಶ. ಮುಳಿಯ ಗೋಲ್ಡನ್ ಡೈಮಂಡ್ಸ್ ಆಯೋಜಿಸುತ್ತಿದೆ ಡೈಮಂಡ್ ಫೆಸ್ಟ್, ಮುಳಿಯ ವಜ್ರಾಭರಣಗಳ ಹಬ್ಬ. ಇದೇ ಆಗಸ್ಟ್ ಏಳರಿಂದ. ನೀವು ಮೂಗುತಿ, ಟ್ರೆಂಡಿ ಉಂಗುರ ಅಥವಾ ಸೊಗಸಾದ ನೆಕ್ಲೆಸ್ಗಳು ಸೇರಿದಂತೆ ಹಲವು ರೀತಿಯ ಆಭರಣಗಳನ್ನು ಖರೀದಿಸಲು, ಅಲ್ಲದೆ ಶೇಕಡ ತೊಂಬತ್ತೈದರಷ್ಟು ವಿನಿಮಯ ಮತ್ತು ತೊಂಬತ್ತರಷ್ಟು ಬೈಬ್ಯಾಕ್ ಸೌಲಭ್ಯಗಳನ್ನು ಪಡೆಯಲು ಇಂದೇ ತಪ್ಪದೆ ನಿಮ್ಮ ಹತ್ತಿರದ ಮುಳಿಯ ಗೋಲ್ಡನ್ ಡೈಮಂಡ್ಸ್ಗೆ ಭೇಟಿ ನೀಡಿ.
ವಾವ್ ವಾವ್ ವಾವ್, ಎಂಥ ವೆರೈಟಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್. ಸದಾ ಸಂತೋಷಕ್ಕಾಗಿ ಬನ್ನಿ ಮುಳಿಯಕ್ಕೆ.